ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Sri Mukundamala Sthothram nine to twelve. ಕರಚರಣ ಸರೋಜೇ ಕಾಂತಿಮನ್ನೇತ್ರಮೀನೇ ಶ್ರಮಮುಷಿ ಭುಜವೀಚಿ ವ್ಯಾಕುಲೆ ಅಗಾಧ ಮಾರ್ಗೇ ಹರಿ ಸರಸಿ ವಿಗಾಹ್ಯ ಆಪೀಯ ತೇಜೋಜಲೌಘಂ ಭವಮರು ಪರಿಖಿನ್ನಃ ಖೇದಮದ್ಯ ತ್ಯಜಾಮಿ. ಶ್ರೀಹರಿಯ ತಾವರೆಯಂತಹ ಕರಚರಣಗಳು, ಕಾಂತಿಭರಿತವಾದ ಮೀನ ನೇತ್ರಗಳು, ಬಾಹುಗಳೆಂಬ ಅಲೆಗಳಿಂದ ಕೂಡಿದ ದಿವ್ಯ ಸರೋವರದಲ್ಲಿ ಮಿಂದವನಾಗಿ ಭಗವಂತನ ತೇಜಸ್ಸೆಂಬ ಅಮೃತ ಸಮಾನವಾದ ನೀರನ್ನು ಮನದಣಿಯ ಸೇವಿಸಿ ನನ್ನ ದುಃಖಗಳನ್ನು ಮರೆಯುತ್ತೇನೆ. ಸರಸಿಜನಯನೆ ಶಶಂಕಚಕ್ರೇ ಮುರಭಿದಿ ಮಾ ವಿರಮಸ್ವ ಚಿತ್ತರಂತುಂ ಸುಖತರಂ ಅಪರಂ ನ ಜಾತು ಜಾನೇ ಹರಿಚರಣಸ್ಮರಣಾಮೃತೇನ ತುಲ್ಯಂ. ಹೇ ಮನಸ್ಸೇ, ಶಂಖಚಕ್ರ ಧರಿಸಿದ ಮುರಾರಿ ಶ್ರೀಕೃಷ್ಣನಲ್ಲಿ ವಿಹರಿಸಲು ಮರೆಯದಿರು. ಪರಮಾತ್ಮನ ಚರಣಸ್ಮರಣೆಯೆಂಬ ಅಮೃತಕ್ಕೆ ಸಮಾನವಾದದ್ದೇನೂ ನನಗೆ ತಿಳಿದೇ ಇಲ್ಲ. ಮಾ ಭೀಹಿ ಮಂದಮನೋ ವಿಚಿಂತ್ಯ ಬಹುಧಾ ಯಾಮೀಶ್ಚಿರಂ ಯಾತನಾಃ ನಾಮೀನಃ ಪ್ರಭವಂತಿ ಪಾಪರಿಪವಃ ಸ್ವಾಮೀ ನನು ಶ್ರೀಧರಃ. ಆಲಸ್ಯಂ ವ್ಯಪನೀಯ ಭಕ್ತಿಸುಲಭಂ ಧ್ಯಾಯಸ್ವ ನಾರಾಯಣಂ ಲೋಕಸ್ಯ ವ್ಯಸನ ಅಪಲೋದನಕರೋ ದಾಸಸ್ಯ ಕಿಂ ನ ಕ್ಷಮಃ. ಎಲೇ ಮೂರ್ಖ ಮನಸ್ಸೇ, ಸಾವಿನ ನಂತರ ಬರು ಬರಬಹುದಾದ ಯಮಲೋಕದ ಶಿಕ್ಷೆಗಳ ಯಾತನೆಗಳನ್ನು ನೆನೆದು ಹೆದರದಿರು. ಶ್ರೀಮನ್ನಾರಾಯಣನೇ ಜಗದೀಶ್ವರನೆಂದು ತಿಳಿದವರಿಗೆ ಪಾಪಗಳೆಂಬ ಶತ್ರುಗಳೇನೂ ಮಾಡವು. ಸೋಮಾರಿತನ ತೊರೆದು ಭಕ್ತಿ ಸುಲಭನಾದ ನಾರಾಯಣನನ್ನು ಸ್ಮರಿಸು. ಲೋಕವ್ಯಸನದಿಂದ ದೂರವಾಗು. ಹರಿದಾಸನಾದವನಿಗೆ ಅಸಾಧ್ಯವೇನಿದೆ? ಭವಜಲಧಿಗತಾನಾಂ ದ್ವಂದ್ವವಾತಾಹತಾನಾಂ ಸುತದುಹಿತ್ರ ಕಲತ್ರ ತ್ರಾಣ ಭಾರಾರ್ದಿತಾನಾಂ ವಿಷಮ ವಿಷಯತೋಯೇ ಮಜ್ಜತಾಂ ಆಪ್ಲವಾನಾ ಭವತು ಶರಣಮೇಕೋ ವಿಷ್ಣುಪೋತೋ ನರಾಣಾಂ. ಭವಸಾಗರದಲ್ಲಿ ಮುಳುಗಿ ಹಲವಾರು ಮಾನಸಿಕ ವ್ಯಾಕುಲತೆಗಳೆಂಬ ಬಿರುಗಾಳಿಗೆ ಸಿಲುಕಿದ ಮಡದಿ ಮಕ್ಕಳು ಬಂಧು ಬಾಂಧವರ ವ್ಯಾಮೋಹದ ಕಡುಭಾರದಿಂದ ಬಳಲಿದವರಿಗೆ, ವಿಷಯ ಸುಖವೆಂಬ ವಿಷಮವಾದ ನೀರಿನಲ್ಲಿ ಮುಳುಗಿ ದಾಟಲಾಗದ ಮಾನವರಿಗೆಲ್ಲ ವಿಷ್ಣುವೆಂಬ ಮ ಹಾಯಿದೋಣಿ ಏಕೈಕ ಆಸರೆಯಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.